ಜೀವನದಲ್ಲಿ ಯಾರು ಜೊತೆಗೆ ಇರುತ್ತಾರೋ ಎಂಬುದು ಗೊತ್ತಿಲ್ಲ, ಆದರೆ ನಾವು ಮಾಡಿದ ಪಾಪ ಪುಣ್ಯ ನಮ್ಮನ್ನು ಹಿಂಬಾಲಿಸದೆ ಬಿಡುವುದಿಲ್ಲ. ಸಮಯ ಹಾಗೂ ಸಂದರ್ಭ ಎರಡಕ್ಕೂ ವ್ಯತ್ಯಾಸ ಇದೆ. ಸಮಯ ತುಂಬ ಜನರನ್ನು ಪರಿಚಯಿಸುತ್ತದೆ, ಸಂದರ್ಭ ಅವರ ನಿಜವಾದ ಮುಖವನ್ನು ಪರಿಚಯಿಸುತ್ತದೆ. ಪದೇ ಪದೇ ಬಿಟ್ಟು ಹೋಗುತ್ತೇನೆ ಅನ್ನುವವರಿಗೆ ದಾರಿ ಬಿಟ್ಟು ಕೊಡುವವನೇ ನಿಜವಾದ ಸ್ವಾಭಿಮಾನಿ. ಚಿಂತೆ ಎಲ್ಲರಿಗೂ ಇದೆ. ಶ್ರೀಮಂತರಿಗೆ ಸಾಯಬೇಕಲ್ಲ ಎಂಬ ಚಿಂತೆ, ಬಡವನಿಗೆ ಬದುಕಬೇಕಲ್ಲ ಎಂಬ ಚಿಂತೆ. ಭಗವಂತನ ಬರವಣಿಗೆ ಅಂದವಾಗಿದ್ದರೆ ನಮ್ಮ ಬದುಕಿನ ಮೆರವಣಿಗೆ ಚಂದವಾಗಿರುತ್ತದೆ. ಪರಿಸ್ಥಿತಿ ಇದ್ದ ಹಾಗೆ ಮನಸ್ಥಿತಿ ಇರುತ್ತದೆ. ನಮ್ಮವರು ಯಾರೆಂದು ಅರಿತ ಮೇಲೆ ಸುಖವೋ ದುಃಖವೋ ಎಲ್ಲವೂ ಮನದಂಗಳಕ್ಕೆ ಅಷ್ಟೇ ಸೀಮಿತವಾಗಿರುತ್ತದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.